ಎಲ್ರಿಗೂ ನಮಸ್ಕಾರ, ನಾನು ಭಕ್ತಗೌಡ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತು, ಅದ್ವಾ ಟಿವಿಯ ಸಂಚಿಕೆಯಲ್ಲಿ ಪುನೀತ್ ಕೆರೆಹಳ್ಳಿಯವರು ಕಳೆದ 2 ದಿನಗಳಿಂದ ಮುಸಲ್ಮಾನರ ಪವಿತ್ರವಾದಂತಹ ಗ್ರಂಥದ ಕುರಾನ್ನಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಏನಕ್ಕೆ ಈ ಕುರಾನ್ನಲ್ಲಿ ಇದ್ದಂತಹ ಸತ್ಯವನ್ನ ಹಿಂದೂಗಳಿಗೆ ಜಗತ್ತಿಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಒಂದಂತಹ ಪುನೀತ್ ಕೆರೆಹಳ್ಳಿಗೆ ಬಂದಿದ್ದು ಕೊಲೆ ಬೆದರಿಕೆ. ಅದು ಎಲ್ಲಿಂದ? ಮಂಗಳೂರಿಂದ. ಜಗತ್ತಿಗೆ ತಿಳಿಸ್ಕೊಟ್ಟ ಪುನೀತ್ ಕೆರೆಹಳ್ಳಿಗೆ ನಿಮ್ಮ ಮನಸ್ಸು ಇವತ್ತು ಕೊಲೆ ಬೆದರಿಕೆ ಆಗ್ತೀರಿ, ಕೊಲೆ ಬೆದರಿಕೆ ಆಗ್ತಿರಲ್ಲ. ಇದೇ ಕುರಾನಿನ ಪರಿಚಯವನ್ನ ಪ್ರತಿಯೊಬ್ಬರಿಗೂ ಕೂಡ ರಾಜ್ಯದ ಹಿಂದೂ ಹಿಂದೂ ಕಾರ್ಯಕರ್ತರು ತಲುಪಿಸುವ ಒಂದು ಕೆಲಸ ಮಾಡ್ತೀವಿ. ನೀವು ಅದೆಷ್ಟು ಜನಕ್ಕೆ ಕೊಲೆ ಬೆದರಿಕೆ ಆಗ್ತೀರಿ ನೋಡೋಣ. ಮಂಗಳೂರಿಂದ ನೀವು ಕೊಲೆ ಬೆದರಿಕೆ ಹಾಕೋದು ಸರಿ ಮಾಡ್ಕೋಬಹುದು. ಪ್ರತಿಯೊಂದು ಉಲ್ಲೇಖವನ್ನು ತೋರಿಸ್ತೀವಿ, ನೋಡ್ತಾ ಇವತ್ತು ಕೂಡ. ಬೇರೆ ಧರ್ಮದ ಬಗ್ಗೆ ಎಷ್ಟು ಕೆಟ್ಟಾಗಿ ಬರೀತಾರೆ, ಬೇರೆ ಧರ್ಮವನ್ನ ಹೇಗೆಲ್ಲ ಸಹಿಸಬೇಕು ಅಂತ ಬರ್ತಿದ್ವಿ, ಬೇರೆ ದೇವರುಗಳನ್ನು ಪೂಜೆ ಮಾಡುವುದನ್ನು ಹೇಗೆ ಮಾಡಬೇಕು ಅಂತ ಪುರಾಣ ಬಂದಿದೆ, ಅದನ್ನ ಮತ್ತೆ ಪರಿಚಯ ಮಾಡ್ಕೊಡ್ತೀನಿ. ಹಾಕಿ ನನ್ನ ಕೊಲೆ ಬೆದರಿಕೆ ಎಷ್ಟು ಜನಕ್ಕೆ ಆಗ್ತೀರಿ? ರಾಜ್ಯದ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರಿಗೂ ಕೂಡ, ರಾಜ್ಯದ ಪ್ರತಿಯೊಬ್ಬ ಹಿಂದೂ ಹಿಂದೂ ಮನೆಗಳಿಗೂ ಕೂಡ ಈ ಕುರಾನ ಏನಿದೆ ಅನ್ನೋದು ಗೊತ್ತಾಗಬೇಕು. ಅವತ್ತು ಈ ದೇಶದಲ್ಲಿ, ಅವತ್ತು ಈ ರಾಜ್ಯದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಯಾರನ್ನು ಹೇಗೆ ಬಿಡಬೇಕು ಅನ್ನೋ ಮನಸ್ಥಿತಿ ಪ್ರತಿಯೊಬ್ಬ ಹಿಂದೂಗಳಿಗೂ ಬರುತ್ತೆ. ತೋರಿಸ್ತೀವಿ ನೋಡಿ, ರಾಜಕಾರಣಿಗಳು ಮುಚ್ಚಿರುವುದು, ರಾಜಕಾರಣಿ ಸೇವೆಗಳು ಮುಚ್ಚಿರುವುದು. ಆದ್ರೆ ಪ್ರಾಮಾಣಿಕ ಹಿಂದೂ ಕಾರ್ಯಕರ್ತರು ಯಾವುದೇ ಕಾರಣಕ್ಕಿಂತ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಕುರಾನನ್ನು ಖರೀದಿ ಮಾಡಿ. ಇದರಲ್ಲಿ ಏನಿದೆ ಅನ್ನೋದನ್ನು ಪೇಜ್ ನಂಬರ್ ಸ್ವತಃ ಹೇಳ್ತೀನಿ, ನೀವು ಸ್ವತಃ ಓದಿ. ಇನ್ಮೇಲಾದರೂ ಈ ಜಿಹಾದಿ ಮನಸ್ಥಿತಿಗಳನ್ನ ಎಲ್ಲಿ ಬಿಡಬೇಕು ಅದನ್ನು ಬಿಡಿ. ಕೊಲೆ ಬೆದರಿಕೆ ಆಗ್ತೀರಿ, ಎಚ್ಚರಿಕೆ ಆಗ್ತೀರಿ ನೋಡೋಣ. ಇವತ್ತು ಇದು ಮುಖವಾಡವನ್ನ ಬಯಲು ಮಾಡ್ತೀನಿ, ಪ್ರತಿಯೊಂದು ಇಂಚಿಂಚು ಇಂಚಿಂಚು ಕೂಡ ಬಯಲು ಮಾಡ್ತೀನಿ. ಸ್ನೇಹಿತರೆ, ಇವಾಗ ಈ ಕುರಾನನ್ನ ಓಪನ್ ಮಾಡ್ತಾ ಹೋಗೋಣ, ನೋಡೋಣ ಬನ್ನಿ. ನಾನು ನಿಮಗೆ ಮೊದಲನೇ ಮಾಹಿತಿ ತಿಳಿಸ್ತೀನಿ. ಪೇಜ್ ನಂಬರ್ 23 ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಕುರಾನಿನ ಪೇಜ್ ನಂಬರ್ 23. 23 ನಲ್ಲಿ ಇದೇ 23 ನಲ್ಲಿ ಏನ್ ಬರ್ತೀವಿ ನೋಡಿ, ಅಥವಾ ಯಾರಾದ್ರೂ ಕರುವನ್ನ ಪೂಜೆ ಮಾಡಿದ್ರೆ ಅಂತ ವ್ಯಕ್ತಿಗಳನ್ನ ಕೊಲೆ ಮಾಡಿ. ನೋಡ್ತಾ ಇದ್ರಲ್ಲ? ಹಾಗೆ ಮುಂದೆ ಹೋಗ್ತಾ ಇದ್ರೆ ಪೇಜ್ ನಂಬರ್ 55, 55ನೇ ಪೇಜ್ ನಂಬರ್ ಅಲ್ಲಿ ಇದೇ ಕುರಾನ್ ಅಲ್ಲಿ ಬರ್ತಿದೆ. ನೀವು ಓದ್ಕೊಂಬೋದು, ಸಂಪೂರ್ಣ ಅಳಿದು ಹೋಗುವವರೆಗೂ ಧರ್ಮವು ಪರಿಪೂರ್ಣವಾಗಿ ಅಲ್ಲಾಹನಿಗೆ ಆಗುವವರೆಗೂ ನೀವು ಅವರ ವಿರುದ್ಧ ಹೋರಾಡಿರಿ. ಅದೇ ಕವಿಲೆ ನೀವು ನೋಡ್ತಾ ಇರ್ಬೋದು, ಪೇಜ್ ನಂಬರ್ 55, 193 ಕಾಣಿಸ್ತಿದೆಯಲ್ಲ? ಹಾಗೆ ಮುಂದೆ ಹೋಗ್ತಾ ಇದ್ರೆ ಪೇಜ್ ನಂಬರ್ 63. ಯಾಕೆ ಮುಸಲ್ಮಾನರ ಹೆಣ್ಣು ಮಕ್ಕಳನ್ನು ಬೇರೆ ಧರ್ಮಗಳಿಗೆ ಮದುವೆ ಮಾಡಿಕೊಡ್ಬಾರ್ದು ಅನ್ನೋದನ್ನು ಕೂಡ ಕುರಾನ್ನಲ್ಲಿ ಉಲ್ಲೇಖವಿದೆ. ನೀವು ಓದ್ತಾ ಇರ್ಬೋದು ನೋಡಿ, ಬಹುದೇವ ವಿಶ್ವಾಸಿನಿಯರು ಅಂದ್ರೆ ಬೇರೆ ದೇವರನ್ನ ಬೇರೆ ದೇವರ ಮೇಲೆ ನಂಬಿಕೆ ಇಟ್ಟವರು ಒಬ್ಬ ದೇವರನ್ನ ಸ್ವೀಕರಿಸುವವರೆಗೂ ಅವರನ್ನ ಮದುವೆ ಆಗಬಾರ್ದು. ಅವರು ನಿಮಗೆ ಎಷ್ಟೇ ಮೆಚ್ಚುಗೆಯಾಗಿರಲಿ, ಬಹುದೇವ ವಿಶ್ವಾಸಿನಿ ಪುರುಷರು ವಿಶ್ವಾಸಿನಿಯನ್ನು ಸ್ವೀಕರಿಸುವವರೆಗೂ ನಿಮ್ಮ ಸ್ತ್ರೀಯರನ್ನು ಅವರಿಗೆ ವಿವಾಹ ಮಾಡಿಕೊಡಬಾರದು. ಬಹಳ ಸ್ಪಷ್ಟವಾಗಿ ಹೇಳುತ್ತೆ ಕುರಾನು, ಒಬ್ಬ ದೇವರನ್ನು ಆರಾಧನೆ ಮಾಡುವವರೆಗೂ ಬಹುದೇವರನ್ನು ಆರಾಧನೆ ಮಾಡುವವರಿಗೆ ವಿವಾಹ ಮಾಡಿಕೊಡಬಾರದು. ಇಲ್ಲಿದೆ ಸಮಾನತೆ. ಹಾಗೆ ಮುಂದೆ ಹೋಗ್ತಿದ್ರೆ ಪೇಜ್ ನಂಬರ್ 64, ನಾನು ಯಾವುದೋ ಬೇರೆ ತೋರಿಸ್ತಲ್ಲ, ಬೇರೆ ಯಾವುದು ತೋರಿಸ್ತಲ್ಲ, ಅದೇ ಕುರಾನನ್ನ ತೋರಿಸ್ತಾ ಇದ್ದೀನಿ. ಇದು ಬಹಳ ಬಹಳ ಇಂಪಾರ್ಟೆಂಟ್. ನೋಡಿ, ನಿಮ್ಮ ಸ್ತ್ರೀಯರು ನಿಮ್ಮ ಹೊಲಗಳಾಗಿರುತ್ತಾರೆ. ನಿಮ್ಮ ಹೊಲದಲ್ಲಿ ಇಷ್ಟ ಬಂದಂತೆ ಇಷ್ಟ ಹೋಗುವ ಅಧಿಕಾರ ನಿಮಗಿದೆ. ಆದರೆ ನಿಮ್ಮ ಭವಿಷ್ಯದ ಕುರಿತು ಚಿಂತಿಸದಿರಿ ಮತ್ತು ಅಲ್ಲಾಹನ ಭಯವಿರಿಸಿಕೊಳ್ಳಿರಿ. ಹೇಳ್ತಾರೆ ನೋಡಿ, ಒಬ್ಬ ಹೆಣ್ಣು ಮಗಳು ನಿಮ್ಮ ಹೊಲದಂತಿರುತ್ತಾರೆ. ಆ ಹೊಲದಲ್ಲಿ ನೀವು ನೋಡಿ, ಇದೆ ಒಂದು ಹೆಣ್ಣು ಭೂಮಿ ಇದ್ದಂತೆ ಅಂತೆ. ಆ ಭೂಮಿಯ ಮಾಲೀಕ ಆ ಭೂಮಿಯನ್ನ ಹೇಗೆ ಉಳುಮೆ ಮಾಡ್ತಾನೋ ಆ ರೀತಿ ಇಷ್ಟ ಬಂದಂತೆ ಹೊಲದಲ್ಲಿ ಇಷ್ಟ ಬಂದಂತೆ ಹೋಗುವ ಅಧಿಕಾರ ನಿಮಗಿದೆ. ಇದು ಮುಸ್ಲಿಮರಾಗಿರೋದ್ರಿಂದ ಅದ್ರ ಬಗ್ಗೆ ಬಿಡೋಣ, ಮುಂದಕ್ಕೆ ಹೋಗೋಣ. ನೋಡುತ್ತಾ ಇದ್ರೆ ಹಾಗೆ ಮುಂದಕ್ಕೆ ಹೋಗ್ತಿದ್ರೆ ಪೇಜ್ ನಂಬರ್ 66, ಅದೇ ಕುರಾನ್, ಯಾವುದೇ ಕಾರಣಕ್ಕೂ ಚೇಂಜಸ್ ಇಲ್ಲ. ಇದು ಸ್ವಲ್ಪ ಈಗಿನ ಭಾರತದಲ್ಲಿ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಹಿಂದೂಗಳಿಗೆ ಡಿವೋರ್ಸ್ ಅಂತ ಬಂದಾಗ ನಮ್ಮ ಕಾನೂನಿನಲ್ಲಿ ನೆರವಾಗುತ್ತೆ. ಬಟ್ ಕುರಾನ್ ಏನ್ ಹೇಳುತ್ತೆ ಡಿವೋರ್ಸ್ ಬಗ್ಗೆ ನೋಡಿ, ಪತಿಯು ಎರಡು ಬಾರಿ ತಲಾಕ್ ಕೊಟ್ಟ ಬಳಿಕ ಮೂರನೇ ಬಾರಿ ತಲಾಕ್ ಕೊಟ್ಟು ಬಿಟ್ಟರೆ ಆ ಸ್ತ್ರೀ ನಿಖ ಇನ್ನೊಬ್ಬನೊಂದಿಗೆ ಆಗಿ ಅವನು ತಲಾಕ್ ಕೊಡುವವರೆಗೂ ಅವಳು ಪುನಃ ಅವನಿಗೆ ಹಲಾಲ್ ಆಗಲಾರಳು. ಮುಸಲ್ಮಾನ ಮದುವೆಯಾದ ನಂತರ ಮೂರು ಬಾರಿ ತಲಾಕ್ ಕೊಟ್ಟಿ ಮತ್ತೆ ಮತ್ತೊಬ್ಬರ ಬಳಿ ನಿಕಾಹ್ ಆಗುವವರೆಗೂ, ನಿಕಾಹ್ ಆಗಿ ನಂತರ ಆತ ತಲಾಕ್ ಕೊಡುವವರೆಗೂ ಆಕೆ ಪರಿಪೂರ್ಣಲಾಗಲಾರಳು. ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತಂತೀನಿ, ಯಾಕೆಂದ್ರೆ ನೀವು ಬಿಟ್ಟಿರೋ ಪದಗಳೆಲ್ಲ ಯಾವುದು ಕೂಡ. ಕುರಾನ್ ಹೇಳುತ್ತೆ, ನೀವು ಬಹುಪತಿತ್ವವನ್ನ ನೀವು ಮಾಡ್ಕೊಬೋದು, ಇಬ್ಬರನ್ನೋ ಮೂವರನ್ನೋ ನಾಲ್ಕರನ್ನೋ ನಾಲ್ಕು ಜನ ಮದುವೆ ಕೂಡ ಆಗ್ಬೋದು ಇಸ್ಲಾಂ ಪ್ರಕಾರ. ಪೇಜ್ ನಂಬರ್ 172. ಸ್ನೇಹಿತರೆ, ನಿಮ್ಗೆ ಚೆನ್ನಾಗಿ ಕಾಣಿಸ್ತಿದೆ, ನಾನು ಇಲ್ಲಿಂದ ತೋರಿಸ್ತೀನಿ ನೋಡಿ. ಯಾವುದಾದರೂ ಗುಡಿಯ ಮುಂದೆ ಬಲಿ ಕೊಡಲ್ಪಟ್ಟ ಪ್ರಾಣಿ ಅಲ್ಲದ ಜೂಜಿನ ಮೂಲಕ ಅದೃಷ್ಟ ಪರೀಕ್ಷೆ ಮಾಡಬಹುದು. ಇವೆಲ್ಲ ಧರ್ಮಭ್ರಷ್ಟತೆ ಕಾರ್ಯಗಳು ಹೇಳ್ತಾರೆ. ಇಲ್ಲಿ ಬಲಿ ಕೊಟ್ಟಂತಹ ದೇವರಿಗೆ ಬಲಿ ಕೊಟ್ಟಂತಹ ಗುಡಿ ಮುಂದೆ ಬಲಿ ಕೊಟ್ಟ ಪ್ರಾಣಿಗಳನ್ನ ತಿನ್ನಬಾರದು. ಇದು ಸತ್ಯಭ್ರಷ್ಟತೆ, ಧರ್ಮಭ್ರಷ್ಟತೆ. ಸ್ನೇಹಿತರೆ, ವೆರಿ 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 ಇಂಪಾರ್ಟೆಂಟ್. ಕುರಾನಿನ 188, 188ನೇ ಪೇಜಿನಲ್ಲಿ 51ನೇ ನಂಬರ್ ಹೇಳುತ್ತೆ, ಓ ಸತ್ಯ ವಿಶ್ವಾಸಿಗಳೇ, ಅಂದರೆ ಸತ್ಯ ವಿಶ್ವಾಸಿಗಳೇ ಅಂದ್ರೆ ನಮ್ ಕೇಳ್ಕೊಬಿಡಿ, ಮತ್ತು ಯಾರು ಒಬ್ಬ ದೇವರನ್ನು ಪೂಜೆ ಮಾಡ್ತಾರೋ ಅವರೇ ಸತ್ಯ ವಿಶ್ವಾಸಿಗಳೇ. ನೀವು ಯಹೂದಿಗಳನ್ನು ಕ್ರೈಸ್ತರನ್ನು ನಿಮ್ಮ ಆಪ್ತರನ್ನಾಗಿ ಮಾಡಿಕೊಳ್ಳಬೇಡಿರಿ, ಇವರು ಪರಸ್ಪರ ಆಪ್ತರು. ನಿಮ್ಮಲ್ಲಿ ಯಾರಾದರೂ ಅವರನ್ನು ಆಪ್ತರನ್ನಾಗಿ ಮಾಡಿಕೊಂಡರೆ ಅವನು ಅವರೊಂದಿಗೆ ಸೇರಿ ಹೋಗುತ್ತಾನೆ. ವಾಸ್ತವದಲ್ಲಿ ಅಲ್ಲವನು ಆಕ್ರಮಿಗಳಿಗೆ ಮಾರ್ಗದರ್ಶನ ಮಾಡುವುದಿಲ್ಲ. ಇದು ನೋಡಿ ಏನ್ ಹೇಳ್ತಾರೆ ಅಂದ್ರೆ, ಯಾವತ್ತೂ ಕೂಡ ಕುರಾನ್ ಓದುವವರು ಯಹೂದಿಗಳಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಅವ್ರ ಬಳಿ ಸ್ನೇಹ ಸಂಪರ್ಕ ಮಾಡಬಾರ್ದು. ಯಾಕೆ ಅಂದ್ರೆ ಇವರು ಕೂಡ ಅವ್ರ ಜೊತೆ ಹೋಗಿ ಇವರು ಕೂಡ ಧರ್ಮವನ್ನು ಬಿಡುವಂತಹ ಸಂದರ್ಭ ಬರ್ಬೋದು. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಅವರು ಇದೇ ದಾರಿಯಲ್ಲಿ ಇರಬೇಕಾದ್ರೆ, ಅವರು ಕೂಡ ಮತಾಂತರದ ದಾರಿಯಲ್ಲಿ ಇರಬೇಕಾದ್ರೆ ನೀವು ಅವರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ನೀವು ಅವರನ್ನ ಜೊತೆಯಾಗಿ ಸ್ನೇಹಿತರನ್ನಾಗಿ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿದೆ ನೋಡಿ, ನೀವೆಲ್ಲ ಓದ್ಬೋದು. ಯಾಕೆಂದ್ರೆ ಇದು ಯಾವುದೋ ಒಂದು ಸುಳ್ಳು ಹೇಳ್ತಿಲ್ಲ. ಪವಿತ್ರವಾದ ಕುರಾನನ್ನೇ ಪೇಜ್ ನಂಬರ್ 188 ಅಲ್ಲಿ ತೋರಿಸ್ತಾ ಇದ್ದೀನಿ. ನೀವು ತೆಗೆದು ನೋಡಿದ್ರು ಕೂಡ ಇದೇ ಇರುತ್ತೆ ನೋಡಿ. ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಕುರಾನಿನ 299ನೇ ಪೇಜ್ ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕುರಾನಿನ 299ನೇ ಪೇಜ್ ನಲ್ಲಿ ಇವರು ಕುರಾನ್ ನಲ್ಲಿ ಬರೆದಿದ್ರೆ, ನಿಷೇಧಿತ ಮಾಸಗಳ ಕಳೆದ ಬಳಿಕ, ನಿಷೇಧಿತ ಮಾಸ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ರಂಜಾನ್ ಇರ್ಬೋದು, ಬಕ್ರೀದ್ ಇರ್ಬೋದು, ಈ ಮಾಸಗಳ ಕಳೆದ ಬಳಿಕ ಬಹುದೇವ ವಿಶ್ವಾಸಿಗಳು ಸಿಕ್ಕಲ್ಲಿ ವಧಿಸಿರಿ. ಬಹುದೇವ ವಿಶ್ವಾಸಿಗಳಂದ್ರೆ ಯಾರು? ಹಲವು ದೇವರುಗಳನ್ನು ಪೂಜೆ ಮಾಡುವವರನ್ನ ಈ ಮಾಸಗಳು, ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಇವರ ಮಾಸಗಳನ್ನ ಕಳೆದ ಬಳಿಕ ಅವರನ್ನ ವಧಿಸಿರಿ, ಸಿಕ್ಕಲ್ಲಿ ವಧಿಸಿರಿ. ಸಿಕ್ಕಲ್ಲಿ ವಧಿಸಿರಿ ಅಂದ್ರೆ ಸಿಕ್ಕಲ್ಲಿ ಕೊಲೆ ಮಾಡಿ, ಅವರನ್ನು ಸೆರೆ ಹಿಡಿದು ಮುತ್ತಿಗೆ ಹಾಕಿರಿ, ಬೇವು ನಡೆಸುವಲ್ಲಿ ಅವರನ್ನು ಹೊಂಚು ಹಾಕುತ್ತಾ ಕುಳಿತುಕೊಳ್ಳಿರಿ. ಅವರು ಪಶ್ಚಾತ್ತಾಪ ಪಟ್ಟರೆ, ನಮಾಜನ್ನು ಸಂಸ್ಥಾಪಿಸಿದರೆ ಮತ್ತು ಜಕಾತ್ ಕೊಟ್ಟರೆ ಅವರನ್ನು ಬಿಟ್ಟುಬಿಡಿ. ಯಾರು ಇಸ್ಲಾಂಗೆ ಕನ್ವರ್ಟ್ ಆಗ್ತಾರೆ ಅವರನ್ನ ಪಶ್ಚಾತ್ತಾಪ ಪಟ್ಟಿ ಅವರು ಜೀವ ಭಯದಿಂದ ಇಸ್ಲಾಮನ್ನ ಸ್ವೀಕರಿಸಿದ್ರೆ ಅವರನ್ನ ಬಿಟ್ಬಿಡಿ. ಮಾಸಗಳ ಕಳೆದ ಬಳಿಕ ಬಹುದೇವ ವಿಶ್ವಾಸಿಗಳು ಈ ಇಸ್ಲಾಂ ಪ್ರಕಾರ ರಂಜಾನ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಅವರ ಮಾಸಗಳ ಕಳೆದ ಬಳಿಕ ಯಾರು ಬೇರೆ ದೇವರನ್ನ ಪೂಜೆ ಮಾಡ್ತಾರಲ್ಲ ಅವರನ್ನ ಸಿಕ್ಕಲ್ಲಿ ಕೊಲ್ಲಿರಿ, ಅವರನ್ನ ಸೆರೆ ಹಿಡಿಯಿರಿ, ಮುತ್ತಿಗೆ ಹಾಕಿರಿ. ಎಷ್ಟು ಚೆನ್ನಾಗಿ ಬರ್ಲಿ. ಯಾಕೆ ಹಿಂಸೆ ನೀವು ನೋಡಿರ್ಬೋದು ಪ್ರಪಂಚದಲ್ಲಿ, ಯಾಕೆ ಇಸ್ಲಾಮಲ್ಲಿ ಇಷ್ಟೊಂದು ಅಶಾಂತಿ ಇದೆ, ಇಷ್ಟೊಂದು ಭಂಗ ಮಾಡ್ತಾರೆ? ಯಾಕೆಂದ್ರೆ ಪ್ರತಿಯೊಬ್ಬ ಮುಸಲ್ಮಾನನು ಕೂಡ ಕುರಾನನ್ನ ಓದೇ ಓದ್ತಾನೆ. ಕುರಾನನ್ನ ಓದಂತ ಮುಸಲ್ಮಾನರು ಕೂಡ ಇದನ್ನ ಪಾಲನೆ ಮಾಡ್ತಾರೆ ಮಾಡಲ್ಲ. ಯಾಕೆಂದ್ರೆ ಅವರ ಪವಿತ್ರವಾದಂತಹ ಗ್ರಂಥ ಇದು. ಪವಿತ್ರವಾದಂತಹ ಗ್ರಂಥದಲ್ಲಿ ಹೇಳ್ತಾರೆ, ನಿಷೇಧ ಮಾಸಗಳನ್ನು ಕಳೆದ ಬಳಿಕ ಬೇರೆ ದೇವರನ್ನ ನಂಬುವವರನ್ನ ಸಿಕ್ಕಲ್ಲಿ ಕೊಲೆ ಮಾಡಿ, ಸಿಕ್ಕಲ್ಲಿ ವಧಿಸಿರಿ, ಅವರನ್ನ ಸೆರೆ ಹಿಡೀರಿ, ಅವರನ್ನ ಮುತ್ತಿಗೆ ಹಾಕಿ ಅವರನ್ನ ಕೊಲ್ಲಿರಿ ಅಂತ ಪವಿತ್ರವಾದಂತಹ ಕುರಾನ್ನಲ್ಲಿ ಬರೆದಿದೆ. ಇದು ನಾನು ಸುಳ್ಳು ಹೇಳ್ತಿರೋದಲ್ಲ, ನೀವು ಚೆಕ್ ಮಾಡಿದ್ರು ಕೂಡ ಹೀಗೆ ಇರಬೇಕು ನೋಡಿ. ಸ್ನೇಹಿತರೆ, ಪೇಜ್ ನಂಬರ್ 834, 834 ನಲ್ಲಿ ಹೇಳ್ತಾರೆ, ಇದೇ ಕುರಾನ್ ನಲ್ಲಿ ಬಂದಿದೆ, ಯುದ್ಧದಲ್ಲಿ ನೀವು ಎದುರಿಸಿದಾಗ ಪ್ರಥಮ ಕೆಲಸ, ನೀವು ಮೊದಲನೇ ಕೆಲಸ ಮಾಡಬೇಕಾಗಿರೋದು ಅವರ ಕತ್ತು ಕಡಿಬೇಕು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಯುದ್ಧದಲ್ಲಿ ನೀವು ಎದುರಿಸಿದಾಗ ಪ್ರಥಮ ಕೆಲಸ ಅವರ ಕತ್ತು ಕಡಿಯುವುದಾಗಿರುತ್ತದೆ. ನೀವು ಅವರನ್ನು ಚೆನ್ನಾಗಿ ಸದೆಬಡಿದ ಬಳಿಕ ಕೈದಿಗಳನ್ನು ಬಿಗಿಯಾಗಿ ಕಟ್ಟಿರಿ. ಆ ಬಳಿಕ ನೀವು ಅವರ ಮೇಲೆ ಸೌಜನ್ಯ ತೋರಬಹುದು. ಮೊದಲು ಕತ್ತು ಕಡೀರಿ, ಆಮೇಲೆ ಕೈ ಕಟ್ಟಿರಿ, ಆಮೇಲೆ ನೀವು ಸೌಜನ್ಯವನ್ನು ತೋರಿ.
ಇದು ನಾನು ಹೇಳ್ತಿರೋದಲ್ಲ, ಕುರಾನಿನ 49ನೇ ಅಧ್ಯಾಯ ಮೊಹಮ್ಮದ್, ಅದರಲ್ಲಿ 4ನೇ ಪ್ಯಾರಾಗ್ರಾಫ್ ಹೇಳ್ತದೆ, ಯುದ್ಧದಲ್ಲಿ ಯುದ್ಧವನ್ನು ನೀವು ಎದುರಿಸಿದಾಗ ಮೊದಲನೇ ಕೆಲಸ ನೀವು ಅವರ ಕತ್ತನ್ನು ಕಡಿಬೇಕು. ಇದು ನಾನು ಹೇಳ್ತಿರೋದಲ್ಲ, ಪವಿತ್ರವಾದಂತಹ ಕುರಾನ್ ಹೇಳ್ತಿರೋದು. ನಮ್ಗೆ ಇವ್ರ ಮೇಲೆ ದ್ವೇಷ ಅಲ್ಲ, ನಮ್ಗೆ ನಮ್ಮ ಮುಸಲ್ಮಾನರ ಮೇಲೆ ದ್ವೇಷ ಅಲ್ಲ. ಈ ಕುರಾನ್ನಲ್ಲಿ ಬರೆದಂತಹ ಕೃತ್ಯವನ್ನ ಈ ಮುಸಲ್ಮಾನರೇ ಖಂಡಿಸಿದ್ರೆ ಈ ದೇಶದಲ್ಲಿ ಭಾವೈಕ್ಯತೆ ಇಂದಲ್ಲ ನಾಳೆ ಎಲ್ಲ ಮುಂದೊಂದು ದಿನ ಉಳಿತಿತ್ತು. ಆದ್ರೆ ಆ ಮನಸ್ಥಿತಿ ಈ ದೇಶದ ಮುಸಲ್ಮಾನರಲ್ಲಿ ಇಲ್ಲ. ಯಾವತ್ತೂ ಆ ಮನಸ್ಥಿತಿ ಈ ದೇಶದಲ್ಲಿ ಮುಸಲ್ಮಾನರಲ್ಲಿ ಬರೋ ತನಕ ಯಾವುದೇ ಕಾರಣಕ್ಕೂ ಈ ಕುರಾನ್ ಓದುವಂತಹ ಮನಸ್ಥಿತಿಗಳು ಬದಲಾಗಲ್ಲ. ಯಾಕೆ ಇಸ್ಲಾಂ ಅಂದ್ರೆ ಕ್ರೂರತೆ, ಇಸ್ಲಾಂ ಅಂದ್ರೆ ಹಿಂಸೆ, ಇಸ್ಲಾಂ ಅಂದ್ರೆ ದ್ವೇಷ? ಈ ಕುರಾನ್ನಲ್ಲಿ ಬರೆದಿರುವಂತಹ ಇಷ್ಟು ಮಾಹಿತಿಗಳ ಮೇರೆಗೆ ಮುಸಲ್ಮಾನರು ಈ ರೀತಿ ಕ್ರೂರತೆಯಿಂದ ನಡ್ಕೊಳ್ಳೋದು. ಈ ಕುರಾನ್ನಲ್ಲಿರುವ ಒಂದೊಂದು ಇಂಚಿಂಚು ಮಾಹಿತಿಯನ್ನು ಕೂಡ ರಾಜ್ಯದ ಹಿಂದೂ ಕಾರ್ಯಕರ್ತರಿಗೆ ತಲುಪಿಸುವ ಕೆಲಸವನ್ನ ಮಾಡೇ ಮಾಡ್ತೀವಿ. ಸ್ನೇಹಿತರೆ, ಇವತ್ತು ಇಷ್ಟೆಲ್ಲ ಹೇಳ್ತೀನಲ್ಲ, ಇದು ಸ್ವಲ್ಪ ಮಾತ್ರ. ಇನ್ನು ಬೇಕಾದಷ್ಟಿದೆ ಇಂಟರ್ನೆಟ್, ಇನ್ನು ಬೇಕಾದಷ್ಟಿದೆ, ಎಲ್ಲವನ್ನು ಕೂಡ ಬಿಚ್ಚಿರ್ತೀನಿ, ಪ್ರತಿಯೊಂದನ್ನು ಕೂಡ ಬಿಚ್ಚಿರ್ತೀನಿ. ಇನ್ನೊಂದು, ಈ ಮನಸ್ಥಿತಿ ಪ್ರತಿಯೊಬ್ಬ ರಾಜ್ಯದ ಹಿಂದೂ ಕಾರ್ಯಕರ್ತರು ತಲುಪಬೇಕು. ಈ ಮನಸ್ಥಿತಿಯನ್ನು ಒಪ್ಪುವವರು ಎಲ್ಲಿ ಬಿಡಬೇಕು ಅಲ್ಲಿ ಬಿಡಬೇಕು ರಾಜ್ಯದ ಹಿಂದೂಗಳು. ಅವತ್ತು ಈ ದೇಶದಲ್ಲಿ ಶಾಂತಿ ಉಳಿಯುತ್ತೆ, ನೆಮ್ಮದಿ ಉಳಿಯುತ್ತೆ. ನೋಡೋಣ.